ಸೊ ಆ್ಯಕ್ಚುಲಿ ಮೆಣಸು ಕೊಯ್ಯೋ ಟೈಮಲ್ಲಿ ಕೆಲಸಗಾರ ಏನು ಮಾಡ್ತಾರೆ ಅಂದರೆ, ಇಲ್ಲಿ ನೋಡಿ ಈ ಬೀಳು ಕಾಣ್ತಾ ಇದೆಯಲ್ಲ, ಸೊ ಇದು ಆ್ಯಕ್ಚುಲಿ ಬಂದು ಹವಳಿಗೆ ಮರ. ಆ ಹವಳಿಗೆ ಮರಕ್ಕೆ ಬೀಳು ಹಬ್ಬಿತ್ತು. ಸೊ ಆ್ಯಕ್ಚುಲಿ ಹೋದ ವರ್ಷ ನಾವು ಏನು ಮಾಡಿದ್ವಿ, ಮೆಣಸೆಲ್ಲ ಫುಲ್ ಕಂಪ್ಲೀಟಾಗಿ ಈ ತೋಟ ಫುಲ್ಲು ಕಂಟ್ರಾಕ್ಟ್ ಕೊಟ್ಬಿಟ್ಟಿದ್ವಿ. ಅಂದರೆ ಬೇರೆಯವ್ರು ಹಿಡ್ಕೊಂಡು ಹುಂಡಿ ಹಿಡ್ಕೊಂಡು ಅವ್ರು ಕುಯ್ಯೋಂಥದ್ದು. ಸೊ ಆ ಥರ ಕೊಟ್ಟಿದ್ವಿ. ಆ ಥರ ಕೊಟ್ಟಾಗ ಏನು ಮಾಡ್ತಾರೆ ಕೆಲವೊಬ್ರು ಅಂತಂದರೆ, ಸೊ ಸುಮಾರು ಜನ ರೀಲ್ ನೋಡ್ತಾರೆ, ಅವ್ರವ್ರ ತೋಟದಲ್ಲಿ ಕಂಟ್ರಾಕ್ಟ್ ಕೊಡ್ಬೋದು. ಸೊ ಒಂದು ಜಸ್ಟ್ ಒಂದು ಇನ್ಫಾರ್ಮೇಷನ್ ಹೇಳ್ತಾ ಇದೀನಿ ಏನು ಮಾಡ್ತಾರೆ ಅವರು ಅಂತ. ನೋಡಿ ಆ್ಯಕ್ಚುಲಿ ಬೀಳು ಕಾಣ್ತಾ ಇದೆಯಲ್ಲ, ಸೊ ಬೀಳು ಅಲ್ಲಿ ನಿಮಗೆ ಒಂದು ಕೌಟ್ಲು ಕಾಣ್ತಾ ಇದೆ ನೋಡಿ, ಅಂದರೆ ಕೊಕ್ಕೆ ಥರ ಮರ ಏನು ಒಡೆದಿದೆಯಲ್ಲ, ಸೊ ಅಲ್ಲಿ ಗಂಟೆ ಹಬ್ಬಿತ್ತು, ಕಾಣ್ತಾ ಇದೆಯಲ್ಲ ನೋಡಿ ಇಲ್ಲಿ ಅಲ್ಲಿ ಗಂಟೆ ಹಬ್ಬಿತ್ತು ನೋಡಿ. ಅಲ್ಲಿ ದಾರ ಕಟ್ಟಿರೋದು ಕೂಡ ನಿಮ್ಗೆ ಕಾಣ್ತಾ ಇದೆ, ಚಿಕ್ಕದಾಗಿ ಕಾಣ್ತಾ ಇದೆ ನೋಡಿ ಇಲ್ಲಿ, ಅಲ್ಲಿ ಗಂಟನೂ ಕೂಡ ಬೀಳು ಹಬ್ಬಿತ್ತು. ಸೊ ಮಳೆ ಅಂದರೆ ಏನು ಮೆಣಸು ಕೊಯ್ಬೇಕಾದ್ರೆ ಏನು ಮಾಡಿದ್ರು, ಮೇಲ್ಗಡೆಯಿಂದ ಏಣಿ ಹಾಕ್ಬಿಟ್ಟು, ಸೊ ದಾರ ಅಂದರೆ ಮೆಣಸು ಕೊಯ್ಬೇಕಾದ್ರೆ ಬೇಗ ಕುಯ್ಬೇಕಲ್ಲ ಅವ್ರು ಕೆಜಿ ಲೆಕ್ಕ ಕುಯ್ಯೋದು. ಸೊ ಅವ್ರು ಅವ್ರಿಗೆ ಕೆಜಿ ಲೆಕ್ಕದಲ್ಲಿ ಕೊಡ್ತಾರೆ ಕುಯ್ಯೋಂಥವ್ರಿಗೆ. ಸೊ ಅವಾಗ ಏನು ಮಾಡಿದ್ರು, ಜೋರಾಗಿ ಕುಯ್ಬೇಕಾದ್ರೆ ಏನು ಮಾಡಿದ್ರು, ಬೀಳು ಎಳೆದ್ರು. ಸೊ ಬೀಳು ಎಳೆದು ನೋಡಿ, ಬೀಳು ಅಲ್ಲಿ ಗಂಟೆ ನಿಮ್ಗೆ ಹಬ್ಬಿರೋದು ಕಾಣ್ತಾಯಿದೆ, ತೋರಿಸ್ತೀನಿ ನೋಡಿ. ನೋಡಿ ಬೀಳು ನೋಡಿ ಅಲ್ಲಿ ಗಂಟನೂ ಕೂಡ ನಿಮ್ಗೆ ಹಬ್ಬಿದೆ, ಕಾಣ್ತಾ ಇದೆಯಲ್ಲ. ಸೊ ಆ ಥರ ಬೀಳು ಹಂಗೆ ಎಳೆದಾಗ ಏನಾಯಿತು, ನಿಮಗೆ ಬೀಳು ಅಲ್ಲಿಂದನೂ ಕೂಡ ಇಲ್ಲಿ ಗಂಟೆ ಜಾರ್ಕೊ ಬಂತು ಫುಲ್ಲು. ಅಲ್ಲಿತ್ತು ಒಂದು ಈ ರೇಂಜಲ್ಲಿತ್ತು. ಸೊ ಮಳೆಗಾಲದಲ್ಲಿ ಫುಲ್ಲು ಕೆಳಗೆ ಕುಸಿತು. ಸೊ ಈಗ ಸದ್ಯಕ್ಕೆ ಸ್ವಲ್ಪ ದಾರ ಹಾಕ್ಬಿಟ್ಟು ಕಟ್ಟಿದ್ದೀವಿ, ಕಾಣ್ತಾ ಇದೆಯಲ್ಲ, ದಾರ ಕಟ್ಟಿದ್ದೀವಿ. ಸೊ ಏನಿಲ್ಲ ಅಂದರೆ ಈ ಬೀಳಲ್ಲಿ ನಮಗೆ 5ರಿಂದ 6 ಕೆಜಿ ಡ್ರೈ ಸಿಗ್ತಾಯಿತ್ತು. ಅಂದರೆ ವರ್ಷ ವರ್ಷ, ವರ್ಷ ವರ್ಷ ಎಲ್ಲ ಒಂದು 2 ವರ್ಷಕ್ಕೆ ಒಂದು ಸಲ ಮಿನಿಮಮ್ ಸಿಗ್ತಾಯಿತ್ತು. ಅಂದರೆ ಫುಲ್ ಬಂಪರ್ ಫಸಲು ಬಂದಾಗ ಒಂದು 6-7 ಕೆಜಿ ಗಂಟನೂ ಇದರಲ್ಲಿ ಡ್ರೈ ಕುಯ್ದಿದ್ವಿ ಈ ಪರ್ಟಿಕ್ಯುಲರ್ ಮರದಲ್ಲಿ. ಸೊ ಹೋದ ವರ್ಷ ಏನು ಮಾಡಿದ್ರು ಅಂದರೆ, ಸೊ ಮೆಣಸು ಕುಯ್ಬೇಕಾದ್ರೆ ಈ ಥರ ಮಾಡಿದ್ರು ಫುಲ್ ನೋಡಿ. ಯಾಕಂದರೆ ಹವಳಿಗೆ ಮರದಲ್ಲಿ ನಿಮಗೆ ಗ್ರಿಪ್ ಇರೋದಿಲ್ಲ. ಸೊ ಸಿಗಿದ ಸಡನ್ನಾಗಿ ಜಾರು ಬಂದುಬಿಡುತ್ತೆ. ಸಿಲ್ವರ್ ಮರ ಆದರೆ ನಿಮಗೆ ಗ್ರಿಪ್ ಇರುತ್ತೆ, ಸಿಲ್ವರ್ ಮರದಲ್ಲಿ ಗ್ರಿಪ್ ಇರುತ್ತೆ, ಗ್ರಿಪ್ ಕೂತ್ಕೊಳ್ಳುತ್ತೆ. ಇದರಲ್ಲಿ ಏನಾಯಿತು, ಅವಳಿಗೆ ಮರ ನೈಸ್ ಅಲ್ವಾ, ಸೊ ಫುಲ್ಲು ಜಾರ್ಕೊ ಬಂತು. ಸೊ ಸದ್ಯಕ್ಕೆ ಈ ವರ್ಷ ಹಿಂಗೆ ಕಟ್ಟಿದ್ದೀವಿ ನೋಡಿ, ಕಾಣ್ತಾ ಜಾರು ಯಾವ ಥರ ಕೂತಿದೆ ನೋಡಿ, ಕಾಣ್ತಾ ಇದೆಯಲ್ಲ ಫುಲ್ಲು ನೋಡಿ. ಈ ವರ್ಷ ಏನೂ ಫಸಲೇ ಇಲ್ಲ. ಸೊ ಈ ವರ್ಷ ಕಟ್ಟಿರಲಿಲ್ಲ ಅಂದಿದ್ರೆ ಸೊ ಮಳೆಗಾಲಕ್ಕೆ ಫುಲ್ ಬಿದ್ದೋಗೋದು. ಸೊ ಬೀಳನ್ನ ಕಡ್ದು ಹಾಕ್ಬಿಟ್ಟು ಮತ್ತೆ ಹೊಸ್ದಾಗಿ ಬಿಡಬೇಕಿತ್ತು. ಈ ಥರ ಒಂದು 7-8 ಬೀಳು ಮಾಡಿಬಿಟ್ಟಿದ್ದಾರೆ ಹಿಂಗೆ. ಸೊ ಹಾಗಾಗಿ ಕಾಂಟ್ರಾಕ್ಟ್ ಕೊಡ್ಬೇಕಾದ್ರೆ ನೋಡಿಕೊಂಡು ಕೊಡಿ. ಸೊ ಯಾವ ಥರ ಕುಯ್ತಾ ಅಂದರೆ ನೋಡ್ಕೊಂಡು ಕೊಡಿ ಅಂತಲ್ಲ, ಸೊ ಕುಯ್ಬೇಕಾದ್ರೆ ಆನ್ ಟೈಮಲ್ಲಿ ನೀವು ಇರಬೇಕು. ನೀವು ತೋಟದಲ್ಲಿ ಇಲ್ಲ ಅಂತಂದರೆ ಸೊ ಈ ಥರ ಎಲ್ಲ ಮಾಡ್ತಾರೆ. ಸೊ ಬೇರೆ ಬೀಳುಗಳು ಕೂಡ ಆ ಥರ ಮಾಡಿದ್ದಾರೆ, ಒಂದು 2-3 ಬೀಳು. ಸೊ ಇದೆಲ್ಲ ಸಿಲ್ವರ್ ಮರದಲ್ಲಾದರೆ ಏನೂ ತೊಂದರೆ ಇಲ್ಲ, ಅಂದರೆ ಮೇಲೆ ನೀವು ಕಟ್ಕೊಂಡ್ರೆ ದಾರದಲ್ಲಿ ಹಾಕ್ಬಿಟ್ಟು ಕಟ್ಕೊಂಡ್ರೆ ಏನೂ ತೊಂದರೆ ಇಲ್ಲ. ಅದೇ ಥರ ಕಟ್ಟಿ ಕಾಣ್ತಾ ಇಲ್ಲ, ಎಲ್ಲ ಕಟ್ಕೊಂಡ್ರೆ ಏನೂ ತೊಂದರೆ ಇಲ್ಲ. ಸೊ ಆ ಥರ ಕಟ್ಟಿಲ್ಲ ಅಂತಂದರೆ ನಿಮಗೆ ನೋಡಿ ಎಷ್ಟು ಹೈಟು ನೋಡಿ, 30 ಅಡಿ ಹೈಟು ಹೋಗಿತ್ತು. ಸೊ ಅಲ್ಲಿಂದ ಫುಲ್ ಕೆಳಗಡೆ ಗಂಟನೂ ಜಾರಿದೆ, ಕಾಣ್ತಾ ಇದೆಯಲ್ಲ ಬೀಳು. ಸೊ ಇಲ್ಲಿ ಕಾಣ್ತಾ ಇರೋದು ಬೀಳೆಲ್ಲ ಬಂದು P1 ಪ್ಲ್ಯಾಂಟೆಡು ನೋಡಿ. ಅಲ್ಲಿ ಒಂದು ಸ್ವಲ್ಪ ಎಳೆದು ಹಾಕಿದ್ದಾರೆ ಆ ಬೀಳ್ದು, ಹತ್ತಿ ಮರದ್ದು ತೋರಿಸ್ತೀನಿ ನೋಡಿ. ನೋಡಿ ಇಲ್ಲಿ ಕಾಣ್ತಾ ಇದೆಯಲ್ಲ. ಸೊ ಎಲ್ಲ ಮೇಲ್ಕ ಹೋಗೋಕ್ಕಾಗಲ್ವಲ್ಲ, ಅವಾಗ ಏನು ಮಾಡ್ತಾರೆ, ಎಳೆದು ಬಿಡ್ತಾರೆ ಬಳ್ಳಿ ಸಮೇತ. ಸೊ ಅವಾಗ ನಿಮಗೆ ಅಲ್ಲಿ ನೀವೇ ಕುಯ್ಯೋದಾದರೂ ಆಗಲಿ, ಆಳುಗಳ ಕೆಲಸ ಹಾಳು ಮಾಡ್ದಂಗೆ ಅಂತ ಹೇಳ್ತಾರೆ, ಅಂದರೆ ಹಾಳು ಮಾಡಿದ ಹಾಳು ಅಂತಾರಲ್ಲ ಹಾಗಾಗಿ. ಸೊ ಜೊತೆಗೆ ನೀವು ಇದ್ದಾಗ ಈ ಥರ ಮಾಡಿಕೊಂಡ್ರೆ ನೋಡಿಕೊಂಡ್ರೆ ಒಳ್ಳೆಯದು.